ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಇದು Itihasa Darshana ಸರಣಿ. ಜಗವೆಲ್ಲ ಮಲಗಿರಲು ಇವನೊಬ್ಬನೆದ್ದ, ಮಡದಿ ಮಗು ಮನೆ ಮಾರು ರಾಜ್ಯ ಗೀಜ್ಯ, ಹೊತ್ತಿರುವ ಉರಿಯಲಿ ಆಯಿತಾಜ್ಯ, ಹಿಂದೆ ಬಿದ್ದವು ಎಲ್ಲೋ ಕುದುರೆ ಕಾಲಾಳು, ಬಿಚ್ಚಿ ಉದುರಿತು ಎಲ್ಲೋ ಮನದ ಬಾಳು, ಹೊರಟ ಹೊರಟೆ ಹೊರಟ ಹೊರಟನೆತ್ತೋ, ಸಾಹಸಿಯ ಗೊತ್ತುಗುರಿ ಅವಗೂ ಗೊತ್ತೋ. ಕಾಮ ಕ್ರೋಧವ ದಾಟಿ ಮದ ಮತ್ಸರವ ತುಳಿದು ಮೋಹ ಲಾಭವ ಮೆಟ್ಟಿ ಅಡಿ ಕಿತ್ತಿ ಇಟ್ಟ, ಇದೋ ತಗ್ಗು ಅದು ಗುಡ್ಡ, ಅಗೋ ಮಲೆಯ ಬೆಟ್ಟ, ನೆಲ ತೆಳಗೆ ಬಿಟ್ಟ. ಸ್ನೇಹಿತರೆ, ಇದು ನಮ್ಮ ಕನ್ನಡದ ಕವಿ ದ ರಾ ಬೇಂದ್ರೆಯವರು Buddha ರ ಬಗ್ಗೆ ಬರೆದ ಕಾವ್ಯ. Buddha ಅನ್ನೋ ವ್ಯಕ್ತಿ ಇದ್ದ, ಜಗವೆಲ್ಲ ಮಲಗಿರಲು ಅವನೊಬ್ಬ ಇದ್ದ, ಎಲ್ಲವನ್ನ ತ್ಯಜಿಸಿ ನಿಂತ ಅಂತ ದ ರಾ ಬೇಂದ್ರೆ ಬರೆದಿದ್ದಾರೆ. ಇಲ್ಲಿ ಜಗವೆಲ್ಲ ಮಲಗಿರಲು ಅನ್ನೋದನ್ನ ನಾವು ತುಂಬಾ ಸೂಕ್ಷ್ಮವಾಗಿ ಗಮನಿಸಬೇಕು. ಜಗವೆಲ್ಲ ಮಲಗಿರಲು ಅಂದ್ರೆ ರಾತ್ರಿಯಲ್ಲಿ ಎದ್ದ ಅಂತಲ್ಲ. ಜಗತ್ತು ಕೆಟ್ಟತನದಿಂದ ದುಷ್ಟತನದಿಂದ ಮುಳುಗ್ತಾ ಇದ್ದಾಗ Buddha ರು ಜನಿಸಿದ್ರು ಅಂತ ದ ರಾ ಬೇಂದ್ರೆ ಅವರು ಹೇಳಿರೋದು. ಸ್ನೇಹಿತರೆ, Itihasa Darshana ಸರಣಿಯ ಹಿಂದಿನ ಎಪಿಸೋಡ್ನಲ್ಲಿ ನಿಮಗೆ ಹೇಳಿದ್ವಿ, Buddha ರು ಇಡೀ ಜಗತ್ತಿಗೆ ಶಾಂತಿಯ ಸಂದೇಶವನ್ನ ಸಾರಿದ್ರು ಅಂತ. ಈ ಮಣ್ಣಿನಲ್ಲಿ ಹುಟ್ಟಿದ ಒಂದು ಶಕ್ತಿ ಅವರು. ಇವತ್ತು ವಿಶ್ವದಲ್ಲಿ ಭಾರತೀಯ ಸಂಸ್ಕೃತಿಗೆ ಇಷ್ಟು ಶ್ರೀಮಂತಿಕೆ ಇದೆ ಅಂದ್ರೆ ಆ ಶ್ರೀಮಂತಿಕೆ ತುಂಬುವಲ್ಲಿ Buddha ರ ಪಾತ್ರ ಕೂಡ ಅತ್ಯಂತ ದೊಡ್ಡದು. ಈ ವರದಿಯಲ್ಲಿ ಅವರ ತತ್ವಗಳ ಬಗ್ಗೆ ನೋಡೋಣ. ಜಗತ್ತು Buddha ರನ್ನ ಯಾಕೆ ಅಷ್ಟು ಗೌರವಿಸುತ್ತೆ? ಇವತ್ತಿಗೂ ಚೈನಾದಿಂದ ಜಪಾನ್ ತನಕ, ಅಮೆರಿಕದಿಂದ ಇಂಡೋನೇಷ್ಯಾ ತನಕ ಯಾಕೆ Buddha ರನ್ನ ಕಂಡ್ರೆ ಜನ ಅಷ್ಟು ಇಷ್ಟಪಡ್ತಾರೆ? ಅದ್ಯಾಕೆ ಈ ಒಬ್ಬೇ ಒಬ್ಬ ಮನುಷ್ಯ ಜಗದಗಲ ಹರಡ್ಬಿಟ್ರು? ಕೇವಲ ಶಾಂತಿಯಿಂದಲೇ ಜಗತ್ತನ್ನ ಇವರು ಹೇಗೆ ಗೆದ್ರು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಭಾರತೀಯರಾದ ನಾವು Buddha ರ ಈ ಯಶೋಗಾಥೆಯನ್ನ ಕಡೆತನಕ ಮಿಸ್ ಮಾಡದೆ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಇವತ್ತು ಜಗತ್ತು ಅವ್ರನ್ನ ಗೌರವಿಸುತ್ತೆ, ಅವ್ರಿಗೆ ಕೈ ಮುಗಿಯುತ್ತೆ. ಆದರೆ ಅಂತಹ Buddha ರು ನಡೆದಾಡಿದ ನಮ್ಮಲ್ಲಿ ಅವರ ತತ್ವಗಳು ಕಣ್ಮರೆಯಾಗ್ತಾ ಬರ್ತಾ ಇವೆ. ಕಚೇರಿಗಳಲ್ಲಿ, ಮನೆಗಳಲ್ಲಿ ಒಂದು ಮೂರ್ತಿ ಇಟ್ಕೊಳ್ಳೋಕೆ ಸೀಮಿತ ಆಗ್ತಾ ಇದೆ. ಅದು ಒಂದು ಲೆಕ್ಕದಲ್ಲಿ ನೋಡಿದಾಗ ದೊಡ್ಡ ಸ್ಟ್ರೆಂತ್ ಕೂಡ ಹೌದು. ಅವ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೂ ಕೂಡ ಅವ್ರ ಮೂರ್ತಿ ಇಟ್ಕೊಳ್ಳೋದು ತುಂಬ ಜನಕ್ಕೆ ಫ್ಯಾಷನ್ ಕೂಡ ಆಗಿದೆ. ಆದರೆ ಮತ್ತೊಂದು ಆ್ಯಂಗಲಲ್ಲಿ ನೋಡಿದಾಗ ಅವ್ರು ನಡೆದಾಡಿದ ಭೂಮಿಯಲ್ಲೇ ಅವರ ತತ್ವಗಳನ್ನು ಅನುಸರಿಸುವವರ ಸಂಖ್ಯೆ, ಅಥವಾ ಬುದ್ಧಿಸ್ಟ್ ಧರ್ಮವನ್ನೇ ಫಾಲೋ ಮಾಡಬೇಕು ಅಂತಲ್ಲ, ಅವರ ಪ್ರಿನ್ಸಿಪಲ್ಸನ್ನು ಫಾಲೋ ಮಾಡೋರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಜಗತ್ತು ಅನುಕರಿಸ್ತು, ಆದರೆ ನಾವು ಅದನ್ನು ಬಿಟ್ಟಿದ್ದೀವಿ ಅಂತ ಅದರಲ್ಲಿ ಬೇಜಾರಿನ ವಿಚಾರ ಕೂಡ ಇದೆ. ಸೊ ಅವರ ತತ್ವಗಳನ್ನು ನೋಡಿ ಚೂರಾದರೂ ಅದನ್ನು ಫಾಲೋ ಮಾಡೋ ಪ್ರಯತ್ನವನ್ನ ಮಾಡೋಣ.
ಸ್ನೇಹಿತರೆ, Buddha ರ ಬೋಧನೆಗಳು ವಿಜ್ಞಾನ ಥರ ಸಂಕೀರ್ಣನೂ ಅಲ್ಲ, ಗಣಿತ ಥರ ಕ್ಲಿಷ್ಟನೂ ಅಲ್ಲ. Buddha ರ ತತ್ವಗಳು ಹಗುರ, ತುಂಬ ಲೈಟ್, ತುಂಬ ಸಿಂಪಲ್, ಸರಳ. ಒಂದೇ ಮಾತಲ್ಲಿ ಹೇಳೋದಾದರೆ ಮನುಷ್ಯತ್ವ ತುಂಬಿದ ಉತ್ತಮ ಜೀವನವನ್ನು Buddha ರು ತಮ್ಮ ಬೋಧನೆಗಳ ಮೂಲಕ ಹೇಳ್ಕೊಟ್ಟು ಹೋಗಿದ್ದಾರೆ. ಹೀಗಾಗಿನೇ ಜಗತ್ತು Buddha ರನ್ನ, Buddha ರ ಬೋಧನೆಗಳನ್ನು ಅಪ್ಕೊಳ್ತು. ಮನುಷ್ಯ ಇವತ್ತು ಇಷ್ಟೆಲ್ಲ ಕಷ್ಟಪಡ್ತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಏನು? ಮನುಷ್ಯನ ಈ ದುಃಖ ಭರಿತ ಜೀವನದ ಮೂಲ ಯಾವುದು? ಮನುಷ್ಯ ನಿಜವಾಗಿಯೂ ಬದುಕಬೇಕಾಗಿರೋದು ಹೇಗೆ ಅನ್ನೋದನ್ನು Buddha ರು ಎರಡೂವರೆ ಸಾವಿರ ವರ್ಷಗಳ ಹಿಂದೆಯೇ ಹೇಳಿಬಿಟ್ರು. ಅವರ ಬೋಧನೆಗಳನ್ನು ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. Buddha ರ ಬೋಧನೆಗಳನ್ನು ನಾಲ್ಕು ಮೂಲ ತತ್ವಗಳು, ನಾಲ್ಕು ಆರ್ಯ ಸತ್ಯಗಳು, ಅಷ್ಟಾಂಗ ಮಾರ್ಗಗಳು ಅಂತ ಡಿವೈಡ್ ಮಾಡಲಾಗಿದೆ. ಈಗ ನಾವು ಅವರ ನಾಲ್ಕು ಮೂಲ ತತ್ವಗಳ ಬಗ್ಗೆ ನೋಡೋಣ. ಇವು ಮನುಷ್ಯರು ಆಚರಣೆಗೆ ತರಲೇಬೇಕಾದ ಬೇಸಿಕ್ ಅಂದರೆ ಮೂಲ ತತ್ವಗಳು. ಇವುಗಳ ಮೂಲಕವೇ ನಾವು ಜಗತ್ತನ್ನು ಕಟ್ಟಬೇಕು, ಜೀವನವನ್ನು ನಡೆಸಬೇಕು ಅಂತ Buddha ರು ಹೇಳ್ತಾರೆ. ಆ ಪೈಕಿ ಮೊದಲನೇದು ಸತ್ಯ. ಪ್ರಪಂಚದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅಂದರೆ ಅದು ಸತ್ಯದ ಮೂಲಕ ಮಾತ್ರ ಅನ್ನೋದು Buddha ರ ಒಪಿನಿಯನ್ ಆಗಿತ್ತು. ಇಡೀ ಪ್ರಪಂಚ ಸುಳ್ಳಿನಿಂದ ಮುಕ್ತಿಯನ್ನು ಹೊಂದಬೇಕು, ಹಾಗಾದಾಗ ಮಾತ್ರ ಜಗತ್ತಲ್ಲಿ ನಂಬಿಕೆಗಳು, ನೈತಿಕತೆ ಇರೋಕೆ ಸಾಧ್ಯ. ಈ ಕಾರಣದಿಂದ ನಾವು ಸತ್ಯದ ಪರವಾಗಿ ಮತ್ತು ಸತ್ಯವನ್ನು ರೂಢಿಸ್ಕೊಳ್ಬೇಕು, ಸತ್ಯದ ಆಧಾರದ ಮೇಲೆ ನಾವು ಜೀವನ ನಡೆಸಬೇಕು ಅನ್ನೋದು Buddha ರ ಮಾತಾಗಿತ್ತು. ಅಹಿಂಸೆ. Buddha ರು ಬೋಧಿಸಿದ ಎರಡನೇ ಮೂಲತತ್ವ ಅಹಿಂಸೆ. ಅಂದರೆ ಯಾರಿಗೂ ಯಾವುದಕ್ಕೂ ನೋವು ಮಾಡಬಾರದು ಅನ್ನೋದು ಇದರ ಅರ್ಥ ಆಗಿತ್ತು. ಹಿಂಸೆ ಜಗತ್ತಿನ ನಾಶದ ಮಾರ್ಗ. ಹಿಂಸೆಯಿಂದ ಸಾಧಿಸೋದು ಏನೂ ಇಲ್ಲ. ಹೀಗಾಗಿ ಹಿಂಸೆ ಮಾಡಬಾರ್ದು ಅನ್ನೋದು Buddha ರ ಬೋಧನೆ. ಆಸ್ತೇಯ. ಆಸ್ತೇಯ ಅಂದರೆ ಕಳ್ಳತನ ಮಾಡದೇ ಇರೋದು ಅನ್ನೋ ಅರ್ಥ ಬರುತ್ತೆ. ಮನುಷ್ಯ ನೈತಿಕವಾಗಿರಬೇಕು. ಕಳ್ಳತನ ಮನುಷ್ಯತ್ವಕ್ಕೆ ವಿರುದ್ಧವಾದುದು. ಅದು ಮನುಷ್ಯರನ್ನ ದುರಾಸೆ ಕಡೆಗೆ ಎಳ್ಕೊಂಡು ಹೋಗುತ್ತೆ. ಕಳ್ಳತನದಿಂದ ಮತ್ತೊಬ್ಬರ ಬದುಕು ಕೂಡ ದುಸ್ತರ ಆಗುತ್ತೆ. ಹೀಗಾಗಿ ಕಳ್ಳತನ ಮಾಡಬಾರ್ದು. ಕಳ್ಳತನವನ್ನು ಹೊರತುಪಡಿಸಿ ನಾವು ಜೀವನವನ್ನು ರೂಢಿಸ್ಕೋಬೇಕು ಅನ್ನೋದು Buddha ರ ಅಭಿಪ್ರಾಯ. ಬರೀ ಕದಿಯೋದು ಅಂತಲ್ಲ, ಇನ್ನೊಬ್ರಿಗೆ ಮೋಸ ಮಾಡೋದನ್ನು ಕೂಡ ನಾವಿಲ್ಲಿ ಸೇರಿಸ್ಬೋದು. ಇನ್ನೊಬ್ರಿಗೆ ಮೋಸ ಮಾಡೋದು, ಇನ್ನೊಬ್ಬರಿಗೆ ಅನ್ಯಾಯ ಮಾಡೋದು, ಇನ್ನೊಬ್ಬರ ಗಳಿಕೆ ಮೇಲೆ ಕಣ್ಣು ಹಾಕೋದು, ಇನ್ನೊಬ್ಬರಿಗೆ ಸೇರಿದ್ದನ್ನು ನನಗೆ ಬೇಕು ಅಂತ ಬಯಸೋದು, ಇದೆಲ್ಲವೂ ಕೂಡ ಇದಕ್ಕೆ ನಾವು ಸೇರಿಸ್ಬೋದು. ಬ್ರಹ್ಮಚರ್ಯೆ. Buddha ರು ಬೋಧಿಸಿದ ನಾಲ್ಕು ಮೂಲತತ್ವಗಳಲ್ಲಿ ಬ್ರಹ್ಮಚರ್ಯ ಕೂಡ ಒಂದು. ಅಂದರೆ ಪರಿಶುದ್ಧವಾದ ಜೀವನ ಮಾಡಬೇಕು, ಪಾವಿತ್ರತೆಯ ಜೀವನ ಮಾಡಬೇಕು ಅನ್ನೋದು ಅದರ ಅರ್ಥ.
ಇಲ್ಲಿ ಅಗೈನ್ ಮಹಾವೀರರ ಬ್ರಹ್ಮಚರ್ಯ ಬೋಧನೆ ರೀತಿಯಲ್ಲೇ Buddha ರು ಹೇಳಿದ ಬ್ರಹ್ಮಚರ್ಯಕ್ಕೆ ಎರಡು ರೀತಿ ವ್ಯಾಖ್ಯಾನ ಇದೆ. ಒಂದು ವ್ಯಾಖ್ಯಾನ ಬ್ರಹ್ಮಚರ್ಯ ಅಂದರೆ ಮದುವೆ ಆಗಬಾರ್ದು ಅಂತ ಹೇಳಿದ್ರು ಅನ್ನೋದು. ಯಾಕಂದರೆ Buddha ರು ಕೂಡ ಮಕ್ಕಳು, ಪತ್ನಿ, ರಾಜ್ಯ ಎಲ್ಲವನ್ನ ತ್ಯಜಿಸಿ ಹೋದವರಲ್ವಾ, ಹೀಗಾಗಿ ಮದುವೆ ಆಗಬಾರ್ದು ಅಂತ ಹೇಳಿದ್ರು ಅನ್ನೋ ಅರ್ಥದಲ್ಲಿ ಒಂದು ವ್ಯಾಖ್ಯಾನ ಇದೆ. ಇನ್ನೊಂದು ವ್ಯಾಖ್ಯಾನ, ಅದು ಹೆಂಗ್ರಿ ಸಾಧ್ಯ, ಹಂಗೆ ಜಗತ್ತಲ್ಲಿ ಯಾರೂ ಮದುವೆನೇ ಆಗಿಲ್ಲ ಅಂತ ಹೇಳಿದ್ರೆ ಮುಂದಿನ ಪೀಳಿಗೆ ಜನಿಸೋದೇ ಇಲ್ಲ ಅಂತ ಹೇಳಿದ್ರೆ ಮನುಷ್ಯತ್ವನೇ ಎಂಡೇ ಆಗಿಬಿಡುತ್ತಲ್ಲ, ಮುಂದುವರಿಯೋದೇ ಇಲ್ವಲ್ಲ ಮುಂದಿನ ಪೀಳಿಗೆ. ಸೊ ಹಂಗಲ್ಲ, Buddha ರು ಹೇಳಿದ ಬ್ರಹ್ಮಚರ್ಯ ಅಂದರೆ ಆ ರೀತಿಯಲ್ಲ, ಅವರು ಫಾಲೋ ಮಾಡಿರ್ಬೋದು ಬಿಟ್ಟು ಬಂದು, ಬಟ್ ಇಡೀ ಜಗತ್ತಿಗೆ ಅವರು ಹೇಳಿರೋದೇನು ಅಂದರೆ ಪಾವಿತ್ರತೆಯ ದೃಷ್ಟಿಯಿಂದ ಹೇಳಿದ್ದಾರೆ. ಅಂದರೆ ಮನುಷ್ಯ ಶುದ್ಧವಾದ ಜೀವನ ನಡೆಸಬೇಕು ಅಂತ ಹೇಳಿದ್ದಾರೆ. ಯಾವುದೇ ಅನಾಚಾರ ದುರಾಚಾರಗಳಿಗೆ ಬಲಿಯಾಗದೆ ಸ್ವಚ್ಛವಾದ ಜೀವನ ನಡೆಸಬೇಕು ಅನ್ನೋ ಕಾರಣಕ್ಕೆ ಅವರು ಆ ರೀತಿ ಹೇಳಿದ್ರು. ಮದುವೆ ಆಗದೇ ಇರೋ ಥರದ ಆ ರೀತಿಯ ಬ್ರಹ್ಮಚರ್ಯವನ್ನು ಅವರು ಹೇಳಿದಲ್ಲ ಅಂತಲೂ ವ್ಯಾಖ್ಯಾನ ಮಾಡ್ತಾರೆ. ಒಟ್ಟಿನಲ್ಲಿ ಇವು Buddha ರು ಬೋಧಿಸಿದ ನಾಲ್ಕು ಮೂಲ ತತ್ವಗಳು. ಏನೋ Buddha ರು ನಾಲ್ಕು ಆರ್ಯ ಸತ್ಯಗಳನ್ನು ಕೂಡ ಹೇಳಿದ್ದಾರೆ. ಆರ್ಯ ಸತ್ಯಗಳು ಅಂದರೆ ಜಗತ್ತು ಹೀಗೆ ಇರುತ್ತೆ ಅಂತ. ಒಂದು, ಪ್ರಾಪಂಚಿಕ ಜೀವನ ಅನ್ನೋದು ದುಃಖಮಯ, ಪ್ರಪಂಚದಲ್ಲಿ ನೆಮ್ಮದಿ ಇಲ್ಲ, ಇದು ಸತ್ಯ ಅಂತ Buddha ರು ಹೇಳ್ತಾರೆ. ಎರಡನೇದು, ನೀವು ತುಂಬ ಸಲ ಕೇಳಿರ್ಬೋದು, ನಿಮಗೆ ಯಾರಾದರೂ ಹೇಳಿರ್ತಾರೆ ಅಥವಾ ನೀವೇ ಮಾತನ್ನು ಯಾರಿಗಾರು ಹೇಳಿರ್ಬೋದು, ಆಸೆಯೇ ದುಃಖಕ್ಕೆ ಮೂಲ ಅಂತ. ಇದು Buddha ರು ಹೇಳಿದ ಮಾತು. ಇವತ್ತು ಯಾವುದೇ ವಸ್ತುವಿನ ಮೇಲೆ, ವ್ಯಕ್ತಿ ಮೇಲೆ ಆಸೆ ಇಟ್ಕೊಂಡ್ರು ಅದರಿಂದ ನಿರಾಸೆ ಉಂಟಾದರೆ ಅದರಿಂದ ಬರೋ ನೋವೆಲ್ಲಕ್ಕೂ ಆಸೆನೇ ಮೂಲ. ಆಸೆ ಅನ್ನೋ ಆ ಒಂದು ಭಾವದಿಂದ ಹಲವು ಮಾದರಿಯ ದುಃಖಗಳಿಗೆ ಒಳಗಾಗಬೇಕಾಗತ್ತೆ. ಹಾಗಾಗಿ ನಾವು ಆಸೆಗಳಿಂದ ದೂರ ಇರಬೇಕು, ಯಾವುದೇ ವಸ್ತುವಿನ ಮೇಲೆ ಮೋಹ ಬೆಳೆಸ್ಕೋಬಾರ್ದು, ಆಸೆ ಇಟ್ಕೋಬಾರ್ದು ಅಂತ Buddha ರು ಹೇಳ್ತಾರೆ. ನೆಕ್ಸ್ಟ್, ಆಸೆಯನ್ನು ನಿಗ್ರಹಿಸೋದ್ರಿಂದ ಪುನರ್ಜನ್ಮವನ್ನು ಕೊನೆಗಾಣಿಸಬಹುದು ಅಂತ ಕೂಡ Buddha ರು ಹೇಳ್ತಾರೆ. ನೆಕ್ಸ್ಟ್, ಆಸೆಯನ್ನು ಕೊನೆಗಾಣಿಸಬೇಕು ಅಂದರೆ ಅಷ್ಟಾಂಗ ಮಾರ್ಗಗಳನ್ನು ಫಾಲೋ ಮಾಡಿ ಅಂತಲೂ Buddha ರು ಜಗತ್ತಿಗೆ, ಅನುಯಾಯಿಗಳಿಗೆ ಸಾರಿದ್ರು. ಹಾಗಾದರೆ ಏನದು ಅಷ್ಟಾಂಗ ಮಾರ್ಗಗಳು? ಅದನ್ನು ಕೂಡ ನೋಡೋಣ ಬನ್ನಿ. ಇವತ್ತು Buddha ರು ಬೋಧಿಸಿದ ಬೋಧನೆ ಮತ್ತು Buddha ಅನ್ನೋ ಆ ಪದ ಯಾಕೆ ಅಷ್ಟೊಂದು ಸ್ನೇಹಪೂರ್ವಕ ಭಾವ ಹೊಮ್ಮಿಸುತ್ತೆ ಅನ್ನೋದಕ್ಕೆ ಕಾರಣ Buddha ರು ಬೋಧಿಸಿದ ಆ ಸರಳ ಮತ್ತು ಎಲ್ಲರನ್ನೂ ಸೆಳೆಯೋ ಅಷ್ಟಾಂಗ ಮಾರ್ಗಗಳು. ಇದನ್ನು ರೂಢಿಸ್ಕೊಂಡ್ರೆ ಮನುಷ್ಯನ ದುಃಖ ಮತ್ತು ಮನುಷ್ಯನ ಕಷ್ಟಗಳೆಲ್ಲವೂ ಪರಿಹಾರ ಆಗುತ್ತೆ ಅಂತಲೇ ಅವ್ರು ಹೇಳಿದ್ರು. ಮೊದಲನೇದಾಗಿ ಮನುಷ್ಯ ರೂಢಿಸ್ಕೊಳ್ಬೇಕಾಗಿರೋದು ಒಳ್ಳೆಯ ನಂಬಿಕೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ಮಾತು, ಒಳ್ಳೆಯ ನಡತೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಧ್ಯಾನ, ಒಳ್ಳೆಯ ಜೀವನೋಪಾಯ, ಒಳ್ಳೆಯ ಮನಸ್ಥಿತಿ. ಇವುಗಳನ್ನು ಮನುಷ್ಯರಾದವರು ರೂಢಿ ಮಾಡಿಕೊಂಡ್ರೆ ಬದುಕಲ್ಲಿ ಯಾವುದೇ ರೀತಿ ಕಷ್ಟಗಳು ಹತ್ರಕ್ಕೆ ಬರಲ್ಲ ಅನ್ನೋದು Buddha ರ ಮಾತಿನ ಅರ್ಥ.
ಇಷ್ಟು ಸರಳವಾಗಿ ಸುಂದರವಾಗಿ ತಮ್ಮ ಧರ್ಮ ಬೋಧನೆಗಳನ್ನು ಅವರು ಹೇಳಿಕೊಟ್ಟಿದ್ರು. ಅಷ್ಟೇ ಅಲ್ಲ, Buddha ರು ಬೌದ್ಧ ಧರ್ಮವನ್ನು ಸ್ಥಾಪನೆ ಮಾಡಿದ್ರೂ ಕೂಡ ಧರ್ಮದ ಆಚರಣೆಗಳಿಗೆ ಹೆಚ್ಚಿನ ಮಹತ್ವ ಕೊಡಲಿಲ್ಲ. ಇದನ್ನೇ ಮಾಡಬೇಕು, ಇದನ್ನೇ ತಿನ್ನಬೇಕು, ಇದನ್ನೇ ಉಡಬೇಕು ಅನ್ನೋ ಯಾವ ನಿಬಂಧನೆಗಳನ್ನು, ಯಾವ ನಿರ್ಬಂಧಗಳನ್ನು Buddha ರು ಹೇರಲಿಲ್ಲ. ಬದಲಾಗಿ ಆಚರಣೆಗಳಲ್ಲಿ, ನಡವಳಿಕೆಗಳಲ್ಲಿ ತಮ್ಮ ಒಳ್ಳೆತನ ಇರಬೇಕು ಅಂತ ಹೇಳಿದ್ರು. ಮನುಷ್ಯನ ನಡತೆಯಲ್ಲಿ ಒಳ್ಳೆತನ ಇದ್ರೆ ಸಾಕು, ಈ ಧರ್ಮಕ್ಕಿಂತ, ಧರ್ಮದ ಆಚರಣೆಗಳಿಗಿಂತ ಮಾನವೀಯ ಮೌಲ್ಯಕ್ಕೆ ಮಹತ್ವ ಕೊಡಬೇಕು ಅಂತ Buddha ರು ಹೇಳಿದರು. ಹೀಗಾಗಿನೇ ಬೌದ್ಧ ಧರ್ಮವನ್ನು ಜಗತ್ತು ಅತ್ಯಂತ ಆದರಣೀಯವಾಗಿ, ಪ್ರೀತಿಪೂರ್ವಕವಾಗಿ ಒಪ್ಕೊಳ್ತು. China, Tibet, Myanmar, Bhutan, Sri Lanka, Afghanistan, Indonesia, Malaysia, Cambodia, Thailand ಹೀಗೆ ಎಲ್ಲೆಲ್ಲಿ ತುಂಬ ಪ್ರಬಲವಾದ ಸಂಸ್ಕೃತಿಗಳು ಇರಲಿಲ್ಲವೋ ಅಥವಾ ತುಂಬ ಪ್ರಬಲವಾದ ಸಾಂಸ್ಕೃತಿಕ ಧರ್ಮಗಳು ಸ್ಥಾಪನೆ ಆಗಿರಲಿಲ್ವೋ ಅಲ್ಲೆಲ್ಲ ಕಡೆ ಬೌದ್ಧ ಧರ್ಮ ದೊಡ್ಡ ಪ್ರಮಾಣದಲ್ಲಿ ಪ್ರಸಾರ ಆಯಿತು. Buddha ರ ಈ ಸರಳ ತತ್ವಗಳನ್ನು ತುಂಬ ಹೃದಯದಿಂದ welcome ಮಾಡಿದ್ರು. ನೀರು ಹರಿಯೋಕ್ಕೆ ಶುರುವಾದಾಗ ಖಾಲಿ ಜಾಗಗಳನ್ನೆಲ್ಲ ಆವರಿಸ್ಕೊಳ್ತಾ ಹೋಗುತ್ತಲ್ಲ, ಆ ರೀತಿ ಬೌದ್ಧ ಧರ್ಮ ಇಲ್ಲೆಲ್ಲ ಹರಡ್ಬಿಡ್ತು. ಸಾಮಾನ್ಯರ ಜೊತೆಗೆ ಅಂದಿನ ರಾಜರು ಕೂಡ Buddha ರ ನೀತಿಗಳನ್ನು ಪ್ರಚಾರ ಮಾಡೋ ಕೆಲಸ ಮಾಡಿದರು. ಭಾರತದಲ್ಲೂ ಕೂಡ ಒಂದು ಕಾಲದಲ್ಲಿ ಅಶೋಕ, ಕನಿಷ್ಕ, ಹರ್ಷವರ್ಧನರಂತಹ ಚಕ್ರವರ್ತಿಗಳು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದರು. ಯಾಕಂದರೆ Buddha ರ ನೀತಿಗಳೇ ಆ ರೀತಿ ಇದ್ವು. ಜೊತೆಗೆ Buddha ಅನ್ನೋದು ಆಕರ್ಷಕ ವ್ಯಕ್ತಿತ್ವ ಆಗಿತ್ತು. ಅವ್ರನ್ನ ಎಲ್ಲರೂ ತುಂಬ ಇಷ್ಟಪಡ್ತಾ ಇದ್ರು. ನೀತಿ ಕಥೆ, ಉಪಕಥೆಗಳ ಮೂಲಕ ಅವರು ಬೋಧನೆ ಮಾಡ್ತಾ ಇದ್ರು. ಪ್ರೀತಿ, ಕರುಣೆಗಳು ಮನುಷ್ಯ ಜೀವನದ ಅವಿಭಾಜ್ಯ ಅಂಗ ಆಗಿರಬೇಕು ಅಂತ ಹೇಳಿದ್ರು. ಜಾತಿ ಪದ್ಧತಿಯನ್ನು Buddha ವಿರೋಧಿಸಿದ್ರು. ಎಲ್ಲ ಕಾರಣಗಳಿಂದ Buddha ರ ಬೌದ್ಧ ಧರ್ಮ ಜಾಗತಿಕ ಧರ್ಮ ಆಯಿತು. ಇವತ್ತಿಗೂ ಕ್ರೈಸ್ತ, ಇಸ್ಲಾಂ, Hindu ಧರ್ಮಗಳ ಬಳಿಕ ನಾಲ್ಕನೇ ಅತಿ ದೊಡ್ಡ ಧರ್ಮವಾಗಿ ಬೌದ್ಧ ಧರ್ಮ ಇದೆ. ವಿಶೇಷ ಅಂದರೆ ಜಗತ್ತಲ್ಲಿ ನಾಲ್ಕು ಧರ್ಮವನ್ನು ಹೆಚ್ಚಾಗಿ ಪಾಲಿಸ್ತಾರೆ. ಅವುಗಳಲ್ಲಿ ಎರಡು ಧರ್ಮಗಳು ಭಾರತದಲ್ಲೇ ಹುಟ್ಟಿದ ಧರ್ಮಗಳು ಅನ್ನೋದು ಗಮನಿಸಬೇಕಾದ ಅಂಶ. ಒಂದು Hindu ಸಂಸ್ಕೃತಿ, ಇನ್ನೊಂದು ಬೌದ್ಧ ಧರ್ಮ. ಒಂದು ಲೆಕ್ಕಾಚಾರದ ಪ್ರಕಾರ ಜಗತ್ತಲ್ಲಿ ಇವತ್ತು ಐವತ್ತೆರಡು ಕೋಟಿ ಬುದ್ಧಿಸಂ ಫಾಲೋ ಮಾಡ್ತಾರೆ. Bhutan, Myanmar, Cambodia, Sri Lanka, Thailand, Mongolia, ಲಾವೋಸ್ಗಳು ಅಧಿಕೃತ ಬುದ್ಧಿಸ್ಟ್ ದೇಶಗಳು ಅಂತ ಡಿಕ್ಲೇರ್ ಮಾಡ್ಕೊಂಡಿವೆ. ಅದನ್ನು ಬಿಟ್ಟರೆ ಚೀನಾದಲ್ಲಿ ಇವತ್ತಿಗೂ ಅತಿ ದೊಡ್ಡ ಧರ್ಮ ಅಂದರೆ ಅದು ಬೌದ್ಧ ಧರ್ಮ. ಜಪಾನ್ನಲ್ಲೂ ಹೆಚ್ಚಿನ ಜನ ಬುದ್ಧಿಸಂ ಫಾಲೋ ಮಾಡ್ತಾರೆ. ಸಿಂಗಪೂರ್, ತೈವಾನ್, ವಿಯೆಟ್ನಾಂಗಳಲ್ಲೂ ಹೆಚ್ಚಿನ ಜನ ಬೌದ್ಧರಿದ್ದಾರೆ. ಆದರೆ ಇವತ್ತು Buddha ಹುಟ್ಟಿರೋ ನೇಪಾಳದಲ್ಲಾಗಿರ್ಬೋದು ಅಥವಾ Buddha ರ ಕಾರ್ಯಕ್ಷೇತ್ರವಾಗಿರೋ ಭಾರತದಲ್ಲಾಗಿರ್ಬೋದು ಬೌದ್ಧ ಧರ್ಮ ಸಿಗೋದಿಲ್ಲ. ಇಲ್ಲಿ ಬೌದ್ಧ ಧರ್ಮ Hindu ಧರ್ಮದಲ್ಲಿ ಬೆರೆತು ಹೋದಂತೆ ಭಾಸ ಆಗುತ್ತೆ. ಅಲ್ಪಸಂಖ್ಯಾತ ಧರ್ಮ ಆಗಿದೆ. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಭಾರತದಲ್ಲಿ ಎಂಬತ್ನಾಲ್ಕು ಲಕ್ಷ ಜನ ಮಾತ್ರ ನಾವು Buddha ರು ಅಥವಾ ಬೌದ್ಧರು ಅಂತ ಹೇಳಿಕೊಳ್ಳೋ ಜನ ಇದ್ದಾರೆ. ಭಾರತದಲ್ಲಿ ಯಾವ ರೀತಿ ನೋಡ್ಬೋದು? ಭಾರತದಲ್ಲಿ ಆಲ್ರೆಡಿ Hindu ಸಂಸ್ಕೃತಿ ಇತ್ತು, ಅದರಲ್ಲಿ ಹುಟ್ಟಿದ್ದ Buddha ರು ಹೊಸ ಧರ್ಮವನ್ನು ಸ್ಥಾಪನೆ ಮಾಡಿದ್ರು ಅಂತಲೂ ನೋಡ್ಬೋದು. ಅದೇ ಕಾರಣಕ್ಕೆ ತುಂಬ ದೊಡ್ಡ ಪ್ರಮಾಣದ ಹಿಂದೂಗಳು ಕೂಡ Buddha ರನ್ನ ತಮ್ಮವರು ಅಂತಾನೆ ಭಾವಿಸ್ತಾರೆ. ತಾವು ಬೌದ್ಧ ಧರ್ಮ ಅಂತ ಹೇಳ್ಕೊಳ್ಳಿಲ್ಲ ಅಂದ್ರೂ ಕೂಡ ನಾವು Hindu, Buddha ರು ಕೂಡ Hindu ಧರ್ಮದ ಒಬ್ಬ ಸುಧಾರಕ ಅಂತಾನೆ ತುಂಬ ಜನ ನಂಬ್ತಾರೆ. ಕಳೆದ ವರದಿಯಲ್ಲೂ ಕೂಡ ಹೇಳಿದ್ವಿ, ತುಂಬ ಜನ Buddha ರು ವಿಷ್ಣುವಿನ ಒಂದು ಅವತಾರ ಅಂತ ನಂಬ್ತಾರೆ. ರಾಮ ಮಂದಿರದಲ್ಲಿ ಸ್ಥಾಪನೆ ಮಾಡಲಾಗಿರೋ ಶ್ರೀರಾಮರ ವಿಗ್ರಹದ ಪ್ರಭಾವಳಿಯಲ್ಲಿ ವಿಷ್ಣು ಅವರ ಅಷ್ಟು ಅವತಾರಗಳನ್ನು ಕೆತ್ತಲಾಗಿದೆಯಲ್ಲ, Buddha ರ ಅವತಾರವನ್ನೂ ಕೆತ್ತಲಾಗಿದೆ. ಹಾಗಾಗಿ ಭಾರತದಲ್ಲಿ Buddha ರನ್ನ ಪ್ರತ್ಯೇಕವಾಗಿ ನೋಡಲಿಲ್ಲ ಭಾರತೀಯರು, ಅವರನ್ನ Hindu ಸಂಸ್ಕೃತಿಯ ಭಾಗವಾಗಿಯೇ ನೋಡಿದ್ರು. ಏನು Buddha ರು ಹುಟ್ಟಿರೋ ಜಾಗವಾದ ಲುಂಬಿನಿವನ, Buddha ರಿಗೆ ಜ್ಞಾನೋದಯವಾದ ಬುದ್ಧಗಯ, Buddha ರು ಮೊದಲು ಪ್ರವಚನ ಕೊಟ್ಟ ಸಾರನಾಥ ಮತ್ತು Buddha ರು ನಿಧನ ಹೊಂದಿದ ಕುಶಿನಗರಗಳನ್ನು ಬೌದ್ಧರು ತಮ್ಮ ಪವಿತ್ರ ಕ್ಷೇತ್ರಗಳು ಅಂತ ಭಾವಿಸ್ತಾರೆ. Buddha ರ ಬೋಧನೆಗಳನ್ನು ಮೂರು ತ್ರಿಪಿಟಕಗಳಲ್ಲಿ ಸಂಗ್ರಹಿಸಲಾಗಿದೆ. ವಿನಯ ಪಿಟಕ, Buddha ಪಿಟಕ, ಅಭಿಧಮ್ಯ ಪಿಟಕ ಅಂತ. ಇವುಗಳನ್ನ ಬೌದ್ಧ ಧರ್ಮದ ಪವಿತ್ರ ಗ್ರಂಥಗಳು ಅಂತ ಕೂಡ ಪರಿಗಣಿಸಲಾಗಿದೆ. ಬೌದ್ಧರು ಸ್ತೂಪಗಳನ್ನ ಕಟ್ಟಿ ಮಂದಿರಗಳನ್ನ ಕಟ್ಟಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಒಂದು ಕಾಲದಲ್ಲಿ ಬೌದ್ಧ ಧರ್ಮಕ್ಕೆ ರಾಜರೆಲ್ಲ ಮಾನ್ಯತೆ ಕೊಟ್ಟಾಗ, ಭಾರತದ ತುಂಬೆಲ್ಲ ಅದು ಹರಡಿದ್ದಾಗ ಆ ಕಾಲದಲ್ಲಿ ದೇಶಾದ್ಯಂತ ಬೌದ್ಧ ಮಂದಿರಗಳಿದ್ವು. ಅಫ್ಘಾನಿಸ್ತಾನದಲ್ಲೂ ಇತ್ತೀಚಿನ ತನಕವೂ Buddha ವಿಗ್ರಹಗಳಿದ್ವು. ಆದರೆ ಕಾಲ ಕಾಲಕ್ಕೆ ನಡೆದ ಆಕ್ರಮಣಗಳು ಹಾಗೂ ಸಾಂಸ್ಕೃತಿಕ ಪರಿವರ್ತನೆಗಳು, ಒಂದಷ್ಟು ಸಂಘರ್ಷಗಳು ಕೂಡ ಬೌದ್ಧ ಧರ್ಮದ ಅವನತಿಗೆ ಕಾರಣ ಆದವು. ಆ ರೀತಿ ಪತನ ಆಗೋಕೆ ಕಾರಣಗಳನ್ನು ಹುಡುಕ್ತಾ ಹೋದರೆ ಅದೇ ಪ್ರತ್ಯೇಕ ಸಂಚಿಕೆಯಾಗುತ್ತೆ. ಸೊ ಆ ರೀತಿ ಮಾಡೋ ಬದಲು ನಾವು ಮುಂದಿನ Itihasa Darshana ಸರಣಿಯ ಸಂಚಿಕೆಗಳಲ್ಲಿ ಈ ಬೌದ್ಧ ಧರ್ಮದ ಪ್ರಚಾರ ಮತ್ತು ಅದು ಉತ್ತುಂಗಕ್ಕೆ ತಲುಪಿದ್ದು ಹೇಗೆ ಅಂತ ನೋಡೋದ್ರ ಜೊತೆಗೆ ಕಾಲಾನಂತರದಲ್ಲಿ ಭಾರತದಲ್ಲಿ ಅದು ಕಣ್ಮರೆಯಾಗ್ತಾ ಬಂದಿದ್ದು ಹೇಗೆ ಅನ್ನೋದನ್ನು ಕೂಡ ಸಂದರ್ಭಾನುಸಾರವಾಗಿ ನೋಡ್ತಾ ಹೋಗೋಣ. ಅದರಲ್ಲೂ Buddha ರ ನೀತಿಗಳನ್ನು ಮೊದಲು ಪ್ರಚಾರ ಮಾಡಿದ Magadha ರಾಜರು ಅದನ್ನು ಬೆಳೆಸಿದ್ದು ಹೇಗೆ, ಆರಂಭಿಕವಾಗಿ ಬೌದ್ಧ ಧರ್ಮಕ್ಕೆ ಸಿಕ್ಕಿದ ಮಾನ್ಯತೆ ಹೇಗಿತ್ತು ಅನ್ನೋದನ್ನು ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಇನ್ನು Itihasa Darshana ಸರಣಿ ಈಗ ಸಾಂಸ್ಕೃತಿಕ ಲೋಕದಿಂದ ಮತ್ತೆ ಪೊಲಿಟಿಕಲ್ ಟರ್ಫ್ಗೆ ಬರ್ತಾ ಇದೆ. ಅಗೈನ್ ರಾಜರು, ಸಾಮ್ರಾಜ್ಯ, ಯುದ್ಧ, ವಿಸ್ತರಣೆ ಇದೆಲ್ಲವೂ ಕೂಡ ಬರುತ್ತೆ. Buddha ರ ಕಾಲದಲ್ಲಿ ಪೊಲಿಟಿಕಲಿ ಏನೆಲ್ಲ ಆಯಿತು, ಅವತ್ತಿನ ರಾಜ ಯಾರಾಗಿದ್ರು, ಯುದ್ಧ ಸಂಧಾನಗಳು, ರಾಜಕೀಯ ಬದಲಾವಣೆಗಳು ಏನೆಲ್ಲ ಆದವು, ಎಲ್ಲವನ್ನ ಮುಂದಿನ ವರದಿಯಲ್ಲಿ ನಿಮಗೆ ಹೇಳ್ತೀವಿ. Itihasa Darshana ಸರಣಿಯ ಹದಿನೈದನೇ ಎಪಿಸೋಡ್ ನೋಡೋಕೆ ಇಲ್ಲಿ ನೀವು ಕ್ಲಿಕ್ ಮಾಡಿ, ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ಜಸ್ಟ್ ಕ್ಲಿಕ್ ಮಾಡೋ ಮೂಲಕ ನೀವು ಈ ವಿಡಿಯೋ ಕೂಡ ನೋಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.